ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಭಾವೋದ್ವೇಗ. ಲೇಖಕರು ಎಂ ಆರ್ ಆನಂದ. ಬಾಲ್ಯದ ಗೆಳತಿ ಮನೋರಮ ತನ್ನ ಹದಿನಾರು ವರ್ಷದ ಸುಂದರ ಹೆಣ್ಣು ಮಗಳನ್ನು ಕರೆದುಕೊಂಡು ಬಂದು, ಮೀನಾ, ದೇವರು ನನಗೆ ಬಯಸಿದ್ದೆಲ್ಲವನ್ನೂ ಕೊಟ್ಟಿದ್ದಾನೆ. ಒಳ್ಳೆಯ ಪತಿ, ಸಂಸಾರ, ಮುದ್ದಿನ ಮಗಳು ಕಲ್ಪನಾ. ಈಗ ನನಗೆ ಅವಳದೇ ಸಮಸ್ಯೆ. ನಮ್ಮ ಪಕ್ಕದ ಮನೆಯವರಿಗೂ ನಮಗೂ ಬಾಲ್ಯದಿಂದಲೂ ಒಳ್ಳೆಯ ಸ್ನೇಹ. ಕಲ್ಪನಾ ಮತ್ತು ಪಕ್ಕದ ಮನೆಯ ಹುಡುಗ ನವೀನ ಬಾಲ್ಯದಿಂದಲೂ ಒಟ್ಟಿಗೆ ಶಾಲೆಗೆ ಹೋಗುತ್ತಾ ಬೆಳೆದವರು. ಇವರ ಜೋಡಿಯನ್ನು ನೋಡಿ ಎಲ್ಲರೂ ನವೀನನನ್ನು ನನ್ನ ಅಳಿಯ ಎಂದು ರೇಗಿಸುತ್ತಿದ್ದರು. ಮೂರು ತಿಂಗಳ ಹಿಂದೆ ಕಾರು ಅಪಘಾತದಲ್ಲಿ ನವೀನ, ಅವನ ತಂದೆ ತಾಯಿ ಎಲ್ಲರೂ ಹೋಗಿಬಿಟ್ರು. ಅಂದಿನಿಂದ ಕಲ್ಪನಾ ತುಂಬ ಮಂಕಾಗಿ ಬಿಟ್ಟಿದ್ದಾಳೆ. ನವೀನನ ವಯಸ್ಸಿನ ಯಾವ ಹುಡುಗನನ್ನು ನೋಡಿದರೋ ನವೀ ಎಂದು ಓಡಿ ಹೋಗಿ ತಬ್ಬಿಕೊಂಡು ಬಿಡುತ್ತಾಳೆ. ಅವನು ನಿಧನ ಹೊಂದಿರುವ ವಿಷಯ ಅವಳ ತಲೆಗೆ ಇಳಿಯುತ್ತಲೇ ಇಲ್ಲ. ನಾವುಗಳು ಎಷ್ಟೆಷ್ಟೋ ತಿಳಿ ಹೇಳಿದರೂ ಸುಮ್ಮನೆ ಕುಳಿತಿರುತ್ತಾಳೆ. ಬೇರೆಲ್ಲ ವಿಷಯಗಳಲ್ಲಿ ಸಾಮಾನ್ಯವಾಗಿರುವಂತೆ ಅನ್ನಿಸುತ್ತದೆ, ಆದರೆ ಈ ಒಂದು ವಿಷಯದಲ್ಲಿ ಅವಳ ವರ್ತನೆ ವಿಪರೀತವಾಗಿದೆ. ಈಗ ದೊಡ್ಡವಳಾಗಿದ್ದಾಳೆ, ಓಡಿ ಹೋಗಿ ಅವರಿವರನ್ನು ತಬ್ಬಿದರೆ ಹೇಗಿರುತ್ತದೆ? ಹೀಗಾಗಿ ಅವಳನ್ನು ಒಬ್ಬಳೇ ಶಾಲೆಗೆ ಇನ್ನಿತರ ಸಮಾರಂಭಗಳಿಗೆ ಕಳಿಸಲು ದಿಗಿಲಾಗುತ್ತಿದೆ. ನೋಡು, ನೀನು ಪ್ರಖ್ಯಾತ ಮನೋವೈದ್ಯೆ, ಏನಾದರೂ ಪರಿಹಾರ ಹುಡುಕು ಎನ್ನುತ್ತಾ ಕೈ ಮುಗಿದಾಗ, ನಿನ್ನ ಮಗಳು ಕಲ್ಪನಾಳನ್ನು ನನ್ನ ಬಳಿ ಬಿಟ್ಟು ಹೋಗು, ನಾನು ಏನು ಮಾಡಬೇಕೆಂದು ಯೋಚಿಸುತ್ತೇನೆ ಎಂದಳು ಮೀನಾ. ಮನೋರಮ ತಲೆಯಾಡಿಸುತ್ತಾ ಹಿಂದಿರುಗಿದಳು. ಆಸ್ಪತ್ರೆಯ ಕೆಲಸ ಮುಗಿಸಿ ಮನೆಗೆ ತೆರಳುವ ಮುಂಚೆ ಮಗ ಸಂದೀಪನ ಜೊತೆ ಮಾತನಾಡಿ ಸೂಚನೆಗಳನ್ನು ನೀಡಿದಳು. ಮನೆಯಲ್ಲಿ ಒಬ್ಬನೇ ಇರಬೇಕು, ಹಾಕಿಕೊಳ್ಳಬೇಕಾದ ಬಟ್ಟೆ, ನಡೆದುಕೊಳ್ಳಬೇಕಾದ ರೀತಿ ಎಲ್ಲವನ್ನೂ ವಿವರಿಸಿದಳು. ಮನೆ ತಲುಪಿದಾಗ ಕಲ್ಪನಾಳಿಗೆ ಕರೆಗಂಟೆ ಒತ್ತುವಂತೆ ಮೀನಾ ಹೇಳಿದಳು. ಯಾವ ಉತ್ತರವೂ ಇಲ್ಲ. ಬಾಗಿಲನ್ನು ತಳ್ಳಲು ತೆರೆದುಕೊಂಡಿತು. ಓ, ಇವನು ಬಾಗಲನ್ನು ಹಾಕಿಕೊಳ್ಳದೆ ಮಲಗಿಬಿಟ್ಟಿದ್ದಾನೆ ಎನ್ನುತ್ತಾ ಕಲ್ಪನಾಳೊಂದಿಗೆ ಒಳಗೆ ಬಂದಳು. ಅವಳನ್ನು ಸೋಫಾ ಮೇಲೆ ಕುಳಿತುಕೊಳ್ಳಲು ಹೇಳಿ ಅಡುಗೆ ಮನೆಯ ಕಡೆ ನಡೆದಳು. ಸ್ವಲ್ಪ ಹೊತ್ತಿನಲ್ಲಿ ಎದುರಿನ ರೂಮಿಂದ ಸಂದೀಪ ಕಣ್ಣುಜ್ಜಿಕೊಳ್ಳುತ್ತಾ ಹೊರಬಂದ. ಅವನನ್ನು ನೋಡಿದ ಕೂಡಲೇ ಓಡಿ ಬಂದ ಕಲ್ಪನಾ, ನವಿ, ನಿನ್ನನ್ನು ನೋಡಿ ಎಷ್ಟು ದಿನವಾಯಿತು, ಕೊನೆಗೂ ಸಿಕ್ಕಿದೆಯಲ್ಲ ಎಂದು ಅವನನ್ನು ತಬ್ಬಿ ಅಳಲು ಶುರು ಮಾಡಿದಳು. ಅವನು ಧೊಪ್ಪೆಂದು ಕೆಳಗೆ ಬಿದ್ದ. ಕಲ್ಪನಾ ಗಾಬರಿಗೊಂಡು, ನವೀನ್, ಏನಾಯಿತು, ಏಕೆ ಕೆಳಗೆ ಬಿದ್ದೆ, ಏಳು ಎಂದು ಎಷ್ಟು ಕೂಗಿದರೂ ಅವನು ಮಿಸುಕಾಡಲಿಲ್ಲ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಬಂದ ಮೀನಾ ಮುಖದಲ್ಲಿ ಗಾಬರಿ ತೋರಿಸುತ್ತಾ ಏನಾಯಿತು ಎಂದು ಅವನನ್ನು ಅಲ್ಲಾಡಿಸಿದಳು. ಯಾವ ಪ್ರತಿಕ್ರಿಯೆಯೂ ಬಾರದಿದ್ದಾಗ ಮೂಗಿನ ಬಳಿ ಕೈಯನ್ನಿಟ್ಟು ದುಃಖದಿಂದ, ಕ್ಷಮಿಸು ಕಲ್ಪನಾ, ನಿನ್ನ ಪ್ರೀತಿಯ ನವೀನ ನಮ್ಮನ್ನು ಅಗಲಿದ್ದಾನೆ ಎಂದಾಗ ಅವಳು ಜೋರಾಗಿ ಅಳುತ್ತಾ ಅವನ ಮೇಲೆ ಬಿದ್ದು ಗೋಳಾಡಿದಳು. ನಂತರ ಪ್ರಜ್ಞಾಹೀನಳು ಆದಳು. ಮಾರನೆಯ ದಿನ ಮನೋರಮಳಿಗೆ ಕಲ್ಪನಾಳನ್ನು ಒಪ್ಪಿಸುತ್ತಾ, ನವೀನನ ಸಾವನ್ನು ನಿನ್ನ ಮಗಳು ಒಪ್ಪಿದ್ದಾಳೆ, ಅವಳು ತುಂಬ ಸೂಕ್ಷ್ಮ ಮನಸ್ಸಿನ ಭಾವಜೀವಿ, ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳಿ ಎಂದಾಗ ಗೆಳತಿಗೆ ವಂದಿಸಿ ತಾಯಿ ಮಗಳು ಹೊರಟರು. ನಮಸ್ಕಾರಗಳು.